Hi friends, good morning. ಎಲ್ಲರೂ ಹೇಗಿದ್ದೀರಾ? ಇವತ್ತು ನನ್ನ ಮಗನ ಸ್ಕೂಲ್ ರಜಾ ಇದೆ. ಸೊ ಅದಕ್ಕೆ ಸ್ವಲ್ಪ ಸೈಟ್ ಹತ್ರ ಹೋಗೋಣ ಅಂತ ಮಾರ್ನಿಂಗೇ ಬಂದೆ. ತುಂಬ ದಿನ ಆಗಿತ್ತು, ಬಂದೇ ಇರಲಿಲ್ಲ ಸೈಟ್ ಹತ್ರ. ಇವಾಗ ವರ್ಕ್ ಸ್ಟಾಪ್ ಮಾಡಿದ್ದೀವಿ ಮನೆ ಕಟ್ಟೋದು. ಸೊ ಅದಕ್ಕೆ ಬಂದೇ ಇರಲಿಲ್ಲ. ಈಗ ನಾವು ಮನೆ ಕಟ್ತಾ ಇರೋ ಏರಿಯಾ ಗೊಂಗನಹಳ್ಳಿ. ಅದು ಈಗ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ನಮ್ಮ ಮನೆ. ಎರಡು ಫ್ಲೋರ್ ಕಟ್ಟಿದ್ದೀವಿ. ಕೆಳಗಡೆ ground floor first double bedroom parking ಬಿಟ್ಟಿದ್ದೀವಿ. ಎರಡನೇ ಫ್ಲೋರು ಡಬಲ್ ಬೆಡ್ರೂಮ್ ಎರಡು ಮನೆ ಕಟ್ಟಿದ್ದೀವಿ. ಇನ್ನು ತರ್ಡ್ ಫ್ಲೋರು ಡಬಲ್ ಬೆಡ್ರೂಮ್ ಎರಡು ಮನೆ ಕಟ್ಟಿ, ಫೋರ್ತ್ ಫ್ಲೋರು ನಮಗೆ ಇರೋಕ್ಕೆ ಮನೆ ಕಟ್ಟೋಣ ಅಂತ ಪ್ಲ್ಯಾನಿಂಗ್ ಇದೆ. ಸೊ ಇವಾಗ ನಮ್ಮ ಕಂಪ್ನಿ ಸ್ವಲ್ಪ ವರ್ಕ್ ಡಲ್ಲಿದೆ, ಸೊ ಹಂಗಾಗಿ ಸ್ಟಾಪ್ ಮಾಡಿದ್ದೀವಿ. ಅಲ್ಲೇ ಒಂದು ತಿಂಗಳಿಂದ ಯಾರೂ ಬಂದಿಲ್ಲ ಸೈಟ್ ಹತ್ರ ಅಂತ ನಾಯಿಗಳೆಲ್ಲ ಬಂದು ಇಲ್ಲಿ ಮನೆ ಮಾಡ್ಕೊಂಬಿಟ್ಟಿದ್ದಾವೆ. ಫುಲ್ ಎಲ್ಲ ಗಲೀಜು ಮಾಡೋಗಿದ್ದಾವೆ. ಅದಕ್ಕೆ ಸ್ವಲ್ಪ ಬಂದು ಕ್ಲೀನ್ ಮಾಡೋಣ ಅಂತ ಬಂದೆ. ನಾನು ಮಾರ್ನಿಂಗ್ ಏನು ಸಹ ಸ್ಕೂಲ್ ಇರಲಿಲ್ಲ, ಮನೇಲೂ ಬೇಜಾರಾಗ್ತಾಯಿತ್ತು, ಮಕ್ಕಳು ಕಾಟ ಕೊಡ್ತಾರೆ, ಇಲ್ಲ ಆಟ ಆಡೋಣ ಅಂತ ಬಂದೆ. ಬೋರ್ ಕೂಡ ಆನ್ ಮಾಡಿರಲಿಲ್ಲ, ಸೊ ಬೋರ್ ಆನ್ ಮಾಡಿಬಿಟ್ಟು ಬಂದಿದ್ದೇನೆ ಟೆರೆಸ್ ಮೇಲೆ ಸ್ವಲ್ಪ ನೀರು ಬರಲಿ ಅಂತ. ಮಕ್ಕಳಿಬ್ರು ಆಟ ಆಡ್ತಾಯಿದ್ದಾರೆ ಕೆಳಗಡೆ ಕಡಿ ಮಣ್ಣಲ್ಲಿ. ಗ್ರೌಂಡ್ ಫ್ಲೋರ್ ಕ್ಲೀನ್ ಮಾಡ್ತಾಯಿದ್ದೀನಿ. ಫಸ್ಟ್ ಫ್ಲೋರ್ ಇನ್ನೂ ಕ್ಲೀನ್ ಮಾಡೋಕ್ಕಾಗಲ್ಲ, ಅಲ್ಲೆಲ್ಲ ಇನ್ನೂ ಸೆಂಟ್ರಿಂಗ್ ಬಿಚ್ತಾ ಇದ್ದಾರೆ ಇವತ್ತು. ನಮ್ಮ ಚಿಂಟು ದಿಶುನು ಒಂದೇ ಕಡೆ ಬಿಟ್ಟರಂತೂ ಇಬ್ಬರು ಜಗಳ ಆಡೋದೇ ಕಾಮನ್ನು. ಸೊ ಅವನಿಗೆಲ್ಲ ತಲೆ ಮೇಲೆಲ್ಲ ಮಣ್ಣು ಹಾಕಿ ಕಣ್ಣಿಗೆಲ್ಲ ಮಣ್ಣು ಗುಜ್ಜಿಬಿಟ್ಟಿದ್ದ, ಅಳ್ತಾ ಇದ್ದ. ಸೊ ಅದಕ್ಕೆ ಚಿಂಟುನ ಇಲ್ಲೇ ಕರ್ಕೊಂಬಂದೆ ಕ್ಲೀನ್ ಮಾಡೋ ಹತ್ರ. ದಿಶು ಅಲ್ಲಿ ಆಟ ಆಡ್ತಾ ಇದ್ದಾನೆ ಕೆಳಗಡೆ ಹೊರಗಡೆ. ನಮ್ಮ ಚಿಂಟು ಬೇರೆ ಸ್ವಲ್ಪ ಹುಷಾರೇ ಇಲ್ಲ, ಯಾಕೋ ಕಿರಿಕಿರಿ ಮಾಡ್ತಾ ಇದ್ದಾನೆ. ಇದೊಂದಿಷ್ಟು ಕ್ಲೀನ್ ಮಾಡಿಬಿಟ್ಟು ಅಲ್ಲಿ ಊಟನೂ ಮಾಡಿರಲಿಲ್ಲ, ಹಂಗೆ ರೊಟ್ಟಿ ಮಾಡ್ಕೊಂಬಂದಿದ್ದೀನಿ, ಅವ್ರಿಗೆ ತಿನ್ನಿಸ್ಬೇಕು. ಇಲ್ಲೇ ಸೈಟ್ ಹತ್ರ ಕೂತ್ಕೊಂಡು ನೀರು ಆನ್ ಮಾಡಿಬಿಟ್ಟು ಬಂದಿದ್ದೆ, ಆ ಕಡೆ ಎಲ್ಲ ತುಂಬಿಕೊಂಡಿದೆ. ಇನ್ನೊಂದು ನಾಲ್ಕು ತುಂಬಿಕೊಂಡ್ರೆ ಮುಗೀತು. ಫುಲ್ಲೆಲ್ಲ ನೀರು ಬಿಟ್ಬಿಟ್ಟು ಆಮೇಲೆ ಹೋಗ್ಬೇಕು ಮನೆಗೆ. ನಮ್ದು ಇಶು ಅಂತೂ ಇಲ್ಲಿ ಬಂದುಬಿಟ್ರೆ ಹೆಂಗಾಗ್ತಾನೆ ಅಂದರೆ ನೋಡೋಕ್ಕೆ ಆಗಲ್ಲ, ನೋಡಿ ನೀವೇ.
ಇಲ್ಲ, ಏನಿದು ನಿನ್ನ ಮುಖ ತೋರಿಸು, ತಲೆ ತೋರಿಸು. ಏ ಸೂಪರು. ಏನು ಮಾಡಕ್ಕೆ ಬಂದಿದೀಯ ಇಲ್ಲಿ ಹತ್ತ ಮೇಲೆ? ಹಾಂ, ಏನು ಮಾಡಕ್ಕೆ ಬಂದಿದೀಯ ಅತ್ತ? ಚುಚ್ಚುತ್ತಾ?
ಮಧ್ಯಾಹ್ನ ಬಿಸಿಲಾಗುತ್ತಂತ ಬೆಳಿಗ್ಗೆನೇ ಬಂದಿದ್ದೆ. ಸೊ ರೊಟ್ಟಿ ಮಾಡಿಕೊಂಡು ಬೆಂಡೆಕಾಯಿ ಪಲ್ಯ ಮಾಡ್ಕೊಂಬಂದಿದ್ದೆ, ತಿನ್ನಿಸ್ತಾ ಇದ್ದೀನಿ ಇಲ್ಲೇ ಕೂತ್ಕೊಂಡು. ನಮ್ಮ ಹಸ್ಬೆಂಡ್ ಇಲ್ಲಿ ಬಿಟ್ಬಿಟ್ಟು ಎಲ್ಲ ಮೆಟ್ರಲ್ ತರಕ್ಕಂತ ಹೋದರು, ಕೆಲಸ ಇದೆ ಅಂತ. ನಮ್ಮ ಚಿಂಟುಗೆ ಯಾಕೋ ಸ್ವಲ್ಪ ಹುಷಾರೇ ಇಲ್ಲ, ಮಲಗ್ತೀನಿ ಅಂತ ಮಲಗೇ ಬಿಟ್ಟ. ಇನ್ನೊಂಚೂರು ನೀರು ಮೇಲೆ ಆಫ್ ಮಾಡಿ ಬರೋಣ ಅಂತ ಇಲ್ಲಿ ಮಲಗಿಸ್ಬಿಟ್ಟು ಮೇಲೆ ಹೋಗ್ತಾ ಇದ್ದೇನೆ. ಇವಾಗೆಲ್ಲ ಕ್ಲೀನ್ ಆಯಿತು, ಹೋಗ್ಬೇಕು ಈಗ. ಹಸ್ಬೆಂಡ್ ಬರ್ತಾರೆ, ಕರ್ಕೊಂಡು ಹೋಗ್ತಾರೆ. ಹಾಗೆ ಬರುವಾಗ ಸ್ವಲ್ಪ ಚಿಕನ್ ತಂದಿದ್ವಿ, ಸಾಂಬಾರು ಮಾಡ್ತಾಯಿದ್ದೇನೆ. ಚಿಕನ್ ಸಾಂಬಾರು ಮಾಡಿದ್ದೆ, ಊಟ ಎಲ್ಲ ಮಾಡಿಬಿಟ್ಟು ಇವಾಗ ಸ್ವಲ್ಪ ಹೊರಗಡೆ ಹಣ್ಣು ತರೋಣ ಅಂತ, ತರಕಾರಿ ತರೋಣ ಅಂತ ಬಂದಿದ್ದೀವಿ.
ಅಲ್ಲೋಗುವ ಅಣ್ಣ ಯಾವ್ದು ತೋರ್ಸೋದು? ಸಾಕಷ್ಟೆ. ಎಲ್ಲೈತೆ ಬನಾನ?
ಗ್ರೇಪ್ಸ್, ಆರೆಂಜ್, ಆಪಲ್, ಮೋಸಂಬಿ ಮೇಲೆ ಮೇಲೆ. ಹಾಂ, ಇನ್ನೊಂದು ಆಪಲ್. ಚಿಚು ಏನಿದ? <laughs> ಟೊಮೆಟೊ ತಿಂತಾನೆ ಅಲ್ಲಡಲ್ಲಿ ತಮ್ಮ. ತಲೆ ನೋಡಿ ಹೆಂಗೆ ಊದ್ಕೊಂಡಿದೆ. ವಾ, ಯಾರು ಬಿಡಿಸಿದ್ದು? ಯಾರಮ್ಮ ಬಿಡಿಸಿದ್ದು? ಇವನೇ ಅಣ್ಣ ಬಿಡಿಸಿದ್ನಾ? ಆಪಲ್ ಕಿತ್ಕೊಳಕ್ ಹೋಗಿ ನೋಡಿ ಅಮ್ಮ. ಅಲ್ಲಿ ಇಸ್ಕೊಂಬರೋಗ ತಾತ ಹತ್ರ ಹೋಗ, ಅಪ್ಪ ಹತ್ರ ಇದ್ ನೋಡಿ ಕೊಟ್ಟಿ ನೋಡಿ ಇಸ್ಕೊಂಬರೋ. ಅಮ್ಮ ನಿಂಗೆ ಕೊಡ ಅಂದ್ರೆ ಆಪಲ್ ಕೊಡ್ತಿರ್ಲಿಲ್ವಾ ನಾನು? ಹಂಗೆ ದೂಕ್ತಾರ ತಮ್ಮನ್ನ ನಿಮ್ಮ ಪಾಪ. ಹಾಂ ಬಾಲ್
ಇಬ್ಬರ ಕೈಗೆ ಒಂದೊಂದು ಆ್ಯಪಲ್ ಕಟ್ ಮಾಡಿಕೊಟ್ಟು ನಾನು ಚಿಕನ್ ಸಾರು ಮಾಡ್ತಾಯಿದ್ದೀನಿ. ನೋಡಿ ಇಲ್ಲ, ಅವನ ಕೈಯಿಂದ ಆ್ಯಪಲ್ ಕಿತ್ಕೊಳ್ಳೋಕೆ ಹೋಗಿ ತಮ್ಮನ ಬೀಳಿಸ್ಬಿಟ್ಟಿದ್ದಾನೆ. ಸೋಫಾ ಮೇಲಿಂದ ಬಿದ್ದು ತಲೆ ಹೊಡೆದೋಗ್ಬಿಟ್ಟಿದೆ ನಮ್ಮ ಚಿಂಟುದು. ಫುಲ್ ರಕ್ತ ಏನು ಬಂದಿಲ್ಲ, ಊದ್ಕೊಂಡ್ಬಿಟ್ಟಿದೆ. ಹಿಂಗೆ ಜಗಳಾಡ್ತವೆ. ನಾವು ಎಷ್ಟೇ ಕಣ್ಣು ಮುಂದೆ ಇದ್ದರೂ, ನಾನು ಒಂದು ಎರಡು ನಿಮಿಷ ಕಣ್ಣು ಮುಂದೆ ಇಲ್ಲ ಅಂದರೆ ಈ ಥರ ಮಾಡ್ತಾರೆ ನೋಡಿ. ಮಕ್ಕಳನ್ನ ಬಿಟ್ಬಿಟ್ಟು ಜಾಬಿಗೆ ಹೋಗೋಕ್ಕಾಗತ್ತಾ ನಾನು? ಆಗಲ್ಲ. ನಿಮ್ಮ ಮನೇಲೂ ಇದೇ ಥರ ಗಲಾಟೆ ಮಾಡ್ತಾರಾ ಮಕ್ಕಳು? ಕಮೆಂಟ್ ಮಾಡಿ. ನಮ್ಮ ಮನೇಲಿ ಮಕ್ಕಳಂತೂ ಹಿಡಿಯೋಕ್ಕೆ ಆಗ್ತಾಯಿಲ್ಲ. ಬೇಸಿಗೆಗೆ ಜಾಸ್ತಿ ಹೀಟಾಗಿರುತ್ತೆ, ಕಣ್ಣೆಲ್ಲ ಉರಿ ಬರುತ್ತೆ. ಅದಕ್ಕೆ ಸ್ವಲ್ಪ ಕೈ ಎಣ್ಣೆ ಹಾಕಿದೆ ಇಬ್ಬರಿಗೂ. ಮಧ್ಯಾಹ್ನ ಫ್ರೂಟ್ಸ್ ತರುವಾಗ ಮ್ಯಾಂಗೋ ತಂದಿದ್ವಿ. ಫಸ್ಟ್ ಸೀಸನನ್ನು ಕಟ್ ಮಾಡಿಕೊಟ್ಟಿದ್ದೀನಿ, ತಿಂತಾಯಿದ್ದಾರೆ ಇಬ್ಬರು. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಗುಡ್ ನೈಟ್ ಎಲ್ರಿಗೂ. ನನ್ನ ಬ್ಲಾಗ್ನ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಏಯ್ ತಗೋ.
ಪ್ರತಿಯೊಂದು ಬ್ಲಾಗ್ನು ವಾಚ್ ಮಾಡಿ. Thank you.